ಹಾಯ್ ಫ್ರಮ್ ಶ್ರೀ ಮಾರಿಯಮ್ಮ ದೇವಿಯ ವೈಭವ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದು. ಬನ್ನಿ ಬಾಗಲಗುಂಟೆ ಜಾತ್ರೆ ಹೇಗಿದೆ ಅಂತ ನೋಡೋಣ. ನಾವು ಸ್ಟಾರ್ಟಿಂಗ್ ಇಲ್ಲಿಂದ ನೋಡಿ ಎಷ್ಟು ಥರ ಗೊಂಬೆಗಳಿದೆ ಅಂತ. ನಾವು ಹೋದಾಗ ಸ್ವಲ್ಪ ಜನ ಕಮ್ಮಿ ಇತ್ತು.
ಈಗ ಪ್ರಪಂಚದಾದ್ಯಂತ ಭಾರತೀಯರು ಪ್ರತಿ ಹಬ್ಬವನ್ನು ಆಚರಿಸುತ್ತಾರೆ.
ನೋಡಿ ಎಷ್ಟು ಜನ ಇದ್ದಾರೆ ಅಂತ.
ಏಕೆಂದರೆ ಮಲಬಾರ್ ಪ್ರತಿಯೊಂದು ಹಬ್ಬವನ್ನು ಇನ್ನಷ್ಟು ಮೆರುಗುಗೊಳಿಸಲು ಅದ್ಭುತ ಅವಕಾಶವನ್ನು ನೀಡುತ್ತದೆ.
ದೇವಸ್ಥಾನಗಳಿಗೆ ಹೋಗ್ತಾ ಇರೋದು ನಾವು.
ಈಗ ಹೆಚ್ಚಿನ ಉಳಿತಾಯ, ಇನ್ನಷ್ಟು ಖುಷಿ, ಹೆಚ್ಚಿನ ಆಚರಣೆಗಳಿಂದ ಆರಂಭಿಸಿ.
ನಮ್ಮ ಹುಡುಗಿ ಕರ್ಕೊಂಡು ನಮ್ಮ ಹುಡುಗ, ನಾನು, ನಮ್ಮ ಹುಡುಗಿ ಎಲ್ಲ ಹೋದ್ವಿ.
ನಿಮ್ಮ ಎಲ್ಲ ಆಚರಣೆಗಳಲ್ಲಿ ಮಲಬಾರ್ ನಿಮ್ಮೊಂದಿಗೆ.
ಈ ಸತಿ ಹಸ್ಬೆಂಡ್ ಜೊತೇಲಿಲ್ಲ, ಅವರು ಕೆಲಸ ಜಾಸ್ತಿ ಇದೆ, ಲೀವ್ ಕೊಡಲ್ಲ ಅಂದ್ಬಿಟ್ಟು ಅದರಿಂದ ನಾವೇ ಹೋದ್ವಿ.
ದಿವ್ಯಾಗೆ
ಪಕ್ಕದಲ್ಲಿ ಕೃಷ್ಣ ವಿಡಿಯೋ ಮಾಡೋಣ ಅಷ್ಟೊತ್ತಿಗೆ ಯಾರೋ ಆಂಟಿ ಪಾಸ್ ಆಗೋದ್ರು, ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ ಗೊಂಬೆಗಳು ನೋಡಿ ಎಷ್ಟು ಚೆನ್ನಾಗಿದೆ.
ಹಂಡ್ರೆಡ್ ಪರ್ಸೆಂಟ್ ಗೋಧಿಯ ಝೀರೋ ಮೈದಾ.
ನಿಮ್ಮೂರಲ್ಲಿ ಈ ಥರ ಏನೋ ಜಾತ್ರೆ ನಡೆಯುತ್ತೆ ಅಲ್ವಾ ಫ್ರೆಂಡ್ಸ್? ನಿಮ್ಮೂರಲ್ಲಿ ಹೇಗಿರುತ್ತೆ ಏನು ಅನ್ನೋದು ಒಂದು ಕಮೆಂಟ್ ಮಾಡಿ.
Step into the heart of England, wander through the historic concubine lane, discover into a temple, explore the Enjoy the scholar.
ಮತ್ತು ನೋಡಿ ಇಲ್ಲಿ ನಾವು ಹೇಳೋ ಥರ ಹೆಸ್ರು ಹಾಕಿ ಹಾಟ್ ಥರ ಕೆತ್ತನೆ ಮಾಡಿ ಕೊಡ್ತಾರೆ. ಅಕ್ಕಿ ಪಂಚು ಚೆನ್ನಾಗಿರುತ್ತೆ
Are you ready? Visit Tourism Malaysia website now.
ನೋಡಿ. ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಸೈಡಲ್ಲೆಲ್ಲ ನೋಡಿ ಟೆಡ್ಡಿ ಬೇರ್ ಎಷ್ಟು ಚೆನ್ನಾಗಿದೆ.
ಭಾರತ ಬೇರೆ ಯಾವುದೇ ಸನ್ಫ್ಲವರ್ ಎಣ್ಣೆಯಲ್ಲಿ ಅಡುಗೆ ಮಾಡುವಾಗ ಅದೇ ಶೇಕಡಾದಲ್ಲಿ ಫಾರ್ಚೂನ್ ಲೋ ಅಬ್ಸಾರ್ಪ್ಷನ್ ಸನ್ಫ್ಲವರ್ ಆಯಿಲ್.
ಸೈಡಲ್ಲೆಲ್ಲ ನೋಡಿ ಟೆಡ್ಡಿ ಬೇರ್ ಚೆನ್ನಾಗಿದೆ ಅಲ್ಲ.
ಇದು ಆಹಾರದಲ್ಲಿ ಹದಿನೇಳು ಶೇಕಡದಷ್ಟು ತನ್ನ ಪ್ರಮಾಣದ ಫಾರ್ಚೂನ್ ಸನ್ಫ್ಲವರ್ ಆಯಿಲ್.
ಇಲ್ಲಿ ನೋಡಿ ಇಲ್ಲೊಬ್ರು ಟ್ಯಾಟೂ ಹಾಕ್ಸ್ಕೊತಾ ಇದ್ದಾರೆ.
ಎಕ್ಸ್ಟ್ರಾ ಕಲೆಗಳು ಎಕ್ಸ್ಟ್ರಾ ಕ್ಲೀನಿಂಗ್ ನಿಂದ. ವೆಲ್ ಡನ್. ಈಗ ನೀವು ಎಕ್ಸ್ಟ್ರಾ
ಹಂಗೆ ಮುಂದಕ್ಕೆ ಹೋಗೋಣ. ಕ್ಯಾಪ್ಗಳು ನೋಡಿ ಎಷ್ಟು ಚೆನ್ನಾಗಿದೆ ಕ್ಯಾಪು.
ಕೇವಲ ರೂಪಾಯಿ ಹತ್ತಕ್ಕೆ.
ನಾವು ಹೋದಾಗ ರಶ್ಶು ಕಮ್ಮಿ ಇತ್ತು, ಅದರಿಂದ ನಾವು ವಿಡಿಯೋ ಮಾಡೋಕ್ಕಾಯಿತು.
Have a Kit Kat.
ಮತ್ತು ಹಿಂಗೆ ರಿಟರ್ನ್ ಬರಬೇಕಾದ್ರೆ ತುಂಬ ರಶ್ ಇತ್ತು. ಆ ರಿಟರ್ನ್ ಬರಬೇಕಾದ್ರೆ ನಾನು ವಿಡಿಯೋ ಮಾಡಿಲ್ಲ. ನೋಡಿ ಫ್ರಾಕ್ ನೋಡಿ ಎಷ್ಟು ಚೆನ್ನಾಗಿದೆ ಮಕ್ಳಿಗೆ ಹಾಕ್ಕೊಳೋದು.
ಇಷ್ಟೆಲ್ಲ ಯಾಕೆ? Try Venus.
ಇದು ಆನೆ ಕುದುರೆಗಳು ಎಷ್ಟು ಚೆನ್ನಾಗಿದೆ, ಕಲರ್ ಕಲರ್ಸುವೆ.
ವೀನಸ್ ಕಂಫರ್ಟ್ ಗ್ಲೈಡ್ ನಲ್ಲಿ ಅದು ಪ್ರತಿ ಕರ್ಲ್ನಲ್ಲೂ ಸುಲಭವಾಗಿ ಗ್ಲೈಡ್ ಆಗುತ್ತೆ.
ನೋಡಿ ನೂರು ರೂಪಾಯಿಗೆ ಮೂರು ವೇಲು.
No pain, no hassle.
ಇದು ಇಯರಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಗೊಂಬೆ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಚೆನ್ನಾಗಿದೆ ನೋಡಿ ಗೊಂಬೆಗಳು.
Cadbury's.
ನೋಡಿ ಬಳೆಗಳು ನೋಡಿ ಎಷ್ಟು ಚೆನ್ನಾಗಿದೆ, ಬಳೆಗಳೆಲ್ಲಾನು ಚೆನ್ನಾಗಿದೆ, ಬಳೆ ಎಲ್ಲ ಚೆನ್ನಾಗಿದೆ.
ಮತ್ತು ಕೀಟಗಳನ್ನು ಮುನ್ನೋಡಿಸುತ್ತೆ ಸಖತ್ ಪರಿಮಳದೊಂದಿಗೆ.
ಹೇಗಿದೆ ನೋಡಿ ಹೂವಿನ ಹಾರ ನೋಡಿ ಎಷ್ಟು ಚೆನ್ನಾಗಿದೆಯಾ?
ಬಿಡ್ತೀರಾ?
ಯಾವ ಥರ ಹೂವಿನ ಹಾರ ಎಲ್ಲ ಸಖತ್ತಾಗೈತೆ ಫ್ರೆಂಡ್ಸ್.
ಎಲ್ರನ್ನೂ ಎಬ್ಬಿಸ್ಬಿಟ್ಟ. ಆದ್ರೆ ನಾನು
ನಾವು ವರ್ಷ ವರ್ಷ ಹೋಗ್ತಾ ಇರ್ತೀವಿ ಫ್ರೆಂಡ್ಸ್. ಹೋದ ವರ್ಷ ಎಲ್ಲ ಹೋಗಿದ್ವಿ. ನಾನು ಒಂದು ಹರಕೆ ಇತ್ತು ಮಕ್ಕಳನ್ನ ಕರ್ಕೊಂಬರ್ತೀನಿ ಅಂತ. ಸರಿ ಅಮ್ಮ ಈ ಸತಿ ನೆರವೇರಿಸಿಲ್ಲ, ಬರೋ ವರ್ಷ ಅದು ನೆರವೇರಿಸ್ಕೊಡ್ತಾರೆ ಅಂದ್ಬಿಟ್ಟು ಮಕ್ಕಳನ್ನ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದೀನಿ. ಇಲ್ಲೊಬ್ಬರು ಯಾರೋ ಟ್ಯಾಟೂ ಹಾಕ್ಸ್ಕೊತಿದ್ದಾರೆ ನೋಡಿ.
ಅದು ನೋವಾಗಲ್ವ ಫ್ರೆಂಡ್ಸ್? ಆ ಥರ ಟ್ಯಾಟೂ ಹಾಕ್ಸ್ಕೊತಾರಪ್ಪ. ನಮ್ಮ ಟ್ಯಾಟೂ ನೋಡಿದ್ರೇ ನನಗೆ ಭಯ. ಇವರು ಭಯ ಇಲ್ದಂಗೆ ಟ್ಯಾಟೂ ಹಾಕ್ಸ್ಕೊತಾರೆ ನೋಡಿ. ಅವ್ರ ಧೈರ್ಯ ಮೆಚ್ಚಬೇಕಾಗಿದೆ ನಾವು. ಬಳೆಗಳು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ. ಜಿಲೇಬಿ ತಿಂತೀರಾ? ಬನ್ನಿ ಜಿಲೇಬಿ ತಿನ್ನಿರಂತೆ.
ನಿಮ್ಮ ಜಾಗದಲ್ಲಿ ನಾನಿದ್ರೆ ಮಾಡ್ತಾ ಇದ್ದೆ. ಈ ಅಮ್ಮ ಮಲ್ಲಮ್ಮ ಯಾಕೆ ಮಾಡಿದ್ರು ನಂಗೆ ಗೊತ್ತಾಗ್ತಿಲ್ಲ.
ನೋಡಿ ಇಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿದೆ. ಮುಂದಕ್ಕೆ ಇನ್ನೇನು ಪೂಜೆ ಸಾಮಾನು ತೊಗೊಂಡು ಅವ್ರು ನಮ್ಮ ಹತ್ರ ತೊಗೊಳ್ಳಿ ನಮ್ಮ ಹತ್ರ ತೊಗೊಳ್ಳಿ ಅಂತ ಇದ್ರು. ನಾವು ಯಾವಾಗಲೂ ಒಬ್ರು ಅಲ್ಲಿ ಒಬ್ರ ಹತ್ರ ತೊಗೊತೀವಿ, ನಾವು ಅಲ್ಲೇ ತೊಗೊಂಡ್ವಿ. ಪೂಜೆ ಸಾಮಾನು ತೊಗೊಂಡು ಪೂಜೆ ಮಾಡ್ಸೋಕೆ ಹೋದ್ವಿ. ಅಲ್ಲಿ ನೋಡಿದ್ರೆ ಎಷ್ಟು ರಶ್ ಇದೆ ಅಂದರೆ ನೋಡಿ ಎಷ್ಟು ರಶ್ ಇದೆ ಅಂತ. ಸಾಕು ಸಾಕಾಗೋಯ್ತು ಒಳಗೆ ಹೋಗಿ ಬರೋಷ್ಟೊತ್ತಿಗೆ. ಅಮ್ಮನವ್ರ ದರ್ಶನ ಮುಗಿಸ್ಕೊಂಬಂದ್ರೆ ಸಾಕಪ್ಪ ಅನಿಸ್ಬಿಡ್ತು ನಮಗೆ, ಅಷ್ಟು ರಶ್ ಇತ್ತು ನೋಡಿ ಫ್ರೆಂಡ್ಸ್. ಒಂದು ಹದ್ದು ನೋಡಿ ಅದ್ರ ಪಕ್ಕದಲ್ಲಿ ಚೆನ್ನಾಗಿ ಹಾರಾಡ್ತಾ ಇದೆ ನೋಡಿ. ಇದೇ ಬಾಗಲಗುಂಟೆ ದೇವಸ್ಥಾನ, ಮಾರಿಯಮ್ಮನ ದೇವರು. ಅವ್ರು ಬಂದು ವಿಗ್ರಹ ಇಲ್ಲ ಫ್ರೆಂಡ್ಸ್, ಅವ್ರು ಹಾಗೆ ಉದ್ಬತ್ತಿ ಆಗಿರೋದು, ವಿಗ್ರಹ ಇಲ್ಲ. ಅವ್ರದ್ದು ಇದು ಇದೆ ಅಮ್ಮನವ್ರದ್ದು ವಿಗ್ರಹ. ಆದರೆ ನಾವು ಹೋದಾಗ ಅದು ಇರಲಿಲ್ಲ, ಮೆರವಣಿಗೆ ದೇವರಲ್ಲಿ ಇರಲಿಲ್ಲ. ಸರಿ ಅಂದ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಮತ್ತೆ ಆಚೆ ಬಂದ್ವಿ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ.
ಅಲ್ಲ, ಈಗ ಈಗ ಸ್ವಲ್ಪ ಆಯಿತು. ಬಟ್ ಧನು ಸೂಪರ್, ಅದ್ಭುತವಾಗಿತ್ತು.
ಸೈಡಲ್ಲೆಲ್ಲ ನೋಡಿ,
ಆಪ ಗುರು ಸ್ಟಾರ್ಟಿಂಗ್ ಹತ್ತು ಕೆ ಜಿ
ನಾನೇ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರೋದು.
ಧನು ಇಲ್ಲ ಇವರೆಲ್ಲ. ಅವರಿಬ್ರು ನೋಡಿ ಹೆಂಗ್ ಆರಾಮಾಗಿ ಚಿಲ್ಲಾಗಿ ನಿಂತ ರಾಶಿ ನೋಡಿ.
ಹೇಗಿದೆ ನೋಡಿ. ನಮ್ಮ ಹುಡುಗ ಏನೋ ತೊಗೊತೀನಿ ಅಂದ, ಒಂದು ಚೈನು ಮತ್ತು ಕೈಗೆ ಒಂದು ರಿಂಗ್ ತೊಗೊತೀನಿ ಅಂದ. ಓಕೆ ಅಂತ ತೊ ಕೊಡಿಸಿದ್ವಿ.
ದುಡ್ಡು ಅಂತ ಹೇಳ್ತೀನಿ.
ಹೇಗಿದೆ ಹೇಳಿ ಫ್ರೆಂಡ್ಸ್ ನೀವು ನಮ್ಮೂರ ಜಾತ್ರೆ? ಒಂದು ಹನ್ನೆರಡು ಊರು ಸೇರುತ್ತೆ ಫ್ರೆಂಡ್ಸ್, ನಮ್ಮ ತವ್ರ ಮನೆಯದು ಸೇರುತ್ತೆ ಇಲ್ಲಿ. ಹನ್ನೆರಡು ಊರ್ದು ಜಾ ಸೇರಿ ಜಾತ್ರೆ ಮಾಡೋದು ಬಾಗಲಗುಂಟೆ ಜಾತ್ರೆ ಅಂತ. ಆ ಅಮ್ಮನಿಗೆ ದೇವಸ್ಥಾನ ಮೇಲೆ ಶೀಟ್ ಇಲ್ಲ ಅನಿಸುತ್ತೆ. ಯಾಕಂದರೆ ಅವ ನಮ್ಮಪ್ಪ ಅವ್ರು ಹೇಳೋರು, ಆ ಅಮ್ಮ ಬಿಸಿಲಲ್ಲೇ ಅಂತೆ ಇರೋದು, ಮಾರಿಯಮ್ಮ ನೆರಳಿಲ್ವಂತೆ, ಬೆಳಿಗ್ಗೆಲ್ಲ ದೇವಸ್ಥಾನ ಕಟ್ಬಿಟ್ಟೆ ನೈಟೆಲ್ಲ ಬಿದ್ದೋಗೋದಂತೆ. ಏನಂತ ಶಾಸ್ತ್ರ ಕೇಳಿದಾಗ ಅವಾಗ ಹೇಳಿದ್ರಂತೆ. ಬಳೆ ಚೆನ್ನಾಗಿದೆಯಾ, ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ ಕಲರ್ ಬಳೆಗಳು ಚೆನ್ನಾಗಿದೆ ಅಲ್ವಾ. ಆಮೇಲೆ ನಮ್ಮ ಅಪ್ಪವ್ರು ಅಂದರು, ಆ ಅಮ್ಮಂಗೆ ದೇವಸ್ಥಾನ ಕಟ್ಟಂಗಿಲ್ಲ, ಒಂದೇ ದಿನದಲ್ಲಿ ಮುಗಿಸ್ಬೇಕು ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಒಂದು ದಿನ ಮುಗ್ಸೋಕ್ಕಾಗಿಲ್ಲ ಅಂದ್ಬಿಟ್ಟು ಮೇಲೆ ಮಾತ್ರ ಅವ್ರಿಗೆ ಇದಿಲ್ಲ, ಹಾಕ್ಸಿಲ್ಲ ಫ್ರೆಂಡ್ಸ್.
ಏನು ಹೇಳ್ತಾರೆ, ಚಾವಣಿ ಮೇಲೆ ಚಾವಣಿ ಇಲ್ಲ, ನಾಲ್ಕು ಕಡೆ ನಾಲ್ಕು ಗೋಡೆ ಥರ ಕಟ್ಟಿ ಅದು ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಹೆಂಗಿದೆ ಗೊತ್ತಾ, ಸಖತ್ತಾಗಿದೆ ದೇವಸ್ಥಾನ ಅಂತೂ. ಅಲ್ಲಲ್ಲೇ ಪಕ್ಕದಲ್ಲಿ ಬಿರಿಯಾನಿ ಸ್ಮೆಲ್ಗಳು, ಅಡುಗೆಗಳು. ನಾವು ಹಾಗೆ ಹೋಗಿ ಊಟ ಎಲ್ಲ ಮಾಡಿಕೊಂಡು ಮತ್ತೆ ಬಂದು ಮಕ್ಕಳು ಇಲ್ಲೆಲ್ಲ ಆಟ ಆಡಿಸ್ಕೊಂಡು ಆಮೇಲೆ ಮನೆಗೆ ಬಾಯ್ ಬಾಯ್ ಮಾಡಿದ್ವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಅವರೊಂದು ಕಮೆಂಟ್ ಹಾಕಿ. ಮತ್ತು ಬಾಗಲಗುಂಟೆ ಜಾತ್ರೆ ಒಂದು ಸತಿ ಬನ್ನಿ ನೀವು. ನೆಕ್ಸ್ಟ್ ವರ್ಷ ಏನಾದರೂ ನಾನು ವಿಡಿಯೋ ಮಾಡ್ತಾಯಿದ್ರೆ ನೆಕ್ಸ್ಟ್ ವರ್ಷ ಬರೋ ಮುಂಚೆನೇ ನಾನು ನಿಮ್ಗೆ ನಾನು ಒಂದು ಫೋ ಇದರಲ್ಲಿ ಯೂಟ್ಯೂಬಲ್ಲಿ ಒಂದು ಫೋಟೋ ಹಾಕಿರ್ತೀನಿ, ಬನ್ನಿ. ಇಲ್ಲಿ ನೋಡಿ ಮೋಟು ಪತ್ಲು, ಮೋಟು ನೋಡಿ ಎಷ್ಟು ಮೇಲೆ ಹೋಗುತ್ತೆ ನೋಡಿ ಫ್ರೆಂಡ್ಸ್. ಇದು ನೋಡ್ತಿದ್ರೇ ಭಯ ಆಗುತ್ತೆ ನೋಡಿ ಎಷ್ಟು ಮೇಲೆ ಹೋಗುತ್ತೆ ಅಂತ ನೋಡಿ. ಅದೇ ಥರ ನೋಡಿ ಮೋಟು ಪತ್ಲು ನೋಡಿ ಮೋಟು.